ಚಟುವಟಿಕೆ 1.1 ಏನು ಹೇಳ್ತದೆ ಅಂದರೆ, ಒಂದು ಬೀಕರಲ್ಲಿ ನೀರು ತೊಗೋಬೇಕು. ಬೀಕರಲ್ಲಿ ನೀರು ತೊಗೊಂಡು ಒಂದು ಅರ್ಧ ಬೀಕರ್ನಷ್ಟು ನಾವು ನೀರನ್ನು ತೊಗೊಂಡು ಮಾರ್ಕ್ ಮಾಡ್ಕೋಬೇಕು. ಆ್ಯಕ್ಟಿವಿಟಿ 1.1 ವಿಜ್ಞಾನದಲ್ಲಿ ಮೊದಲನೇ ಪಾಠದಲ್ಲಿ ಒಂದು ಆ್ಯಕ್ಟಿವಿಟಿ ಇದೆ. ಈ ಅರ್ಧ ಬೀಕರ್ನಷ್ಟು ನೀರು ತಗೊಂಡು ಬೀಕರ್ನ ಲೆವೆಲ್ ಏನು ಮಾಡಬೇಕು, ಮಾರ್ಕ್ ಮಾಡಬೇಕು. ಬೀಕರ್ನ ಲೆವೆಲ್ ಮಾರ್ಕ್ ಮಾಡ್ತಾ ಇದ್ದೀನಿ. ಈಗ ನನಗೆ ಮಾರ್ಕ್ ಮಾಡೋದು ಗೊತ್ತಾಗ್ತಾ ಇದೆಯಾ? ಈಗ ಇದಕ್ಕೆ ನಾನು ಉಪ್ಪು ಸಕ್ಕರೆಯನ್ನು ಆ್ಯಡ್ ಮಾಡ್ತಾ ಬರ್ತೀನಿ. ಉಪ್ಪು ಮತ್ತು ಸಕ್ಕರೆ, ಉಪ್ಪು ಸಕ್ಕರೆ ಆ್ಯಡ್ ಮಾಡಿ ಒಂದು ರಾಡಿಂದ ಚೆನ್ನಾಗಿ ಗೂರಾಡ್ತಾ ಬಂದು. ಕೆಲವ್ರು ಏನು ಹೇಳಿದರು, ವಾಟರ್ ಲೆವೆಲ್ ಜಾಸ್ತಿ ಆಗುತ್ತೆ ಅಂತ ಹೇಳಿದರು. ಚೆನ್ನಾಗಿ ಕರಗೋವರೆಗೂ ಏನು ಮಾಡಿ ಚೆನ್ನಾಗಿ ಕುಲುಕಿ, ಗ್ಲಾಸ್ ರಾಡಲ್ಲಿ ಕುಲುಕಿ. ನೋಡಿ, ಏನಾದ್ರು ವಾಟರ್ ಲೆವೆಲ್ ಜಾಸ್ತಿ ಆಗಿದೆಯಮ್ಮ? ಜಾಸ್ತಿ ಆಗಿದೆಯಾ?
ಇಲ್ಲ ಸರ್.
ವಾಟರ್ ಲೆವೆಲ್ ಜಾಸ್ತಿ ಆಗಿದೆಯಾ?
ಇಲ್ಲ ಸರ್.
ಇಲ್ಲ. ಯಾಕೆ? ನಾನು ಹಾಕಿದಂಥ ಉಪ್ಪು ಸಕ್ಕರೆ ಅದರ ದ್ರವ್ಯರಾಶಿ ಎಲ್ಲೋಯ್ತು?
ನೀರಲ್ಲಿ ಕರಗಿತು ಜಾಗ. ಸಿ, ನೀರಿನಲ್ಲಿ H2 ಅಣುಗಳು ಮಧ್ಯೆ ಜಾಗ ಇರುತ್ತೆ. ನೀರಿನ ಕಣಗಳು ತುಂಬ ಚಿಕ್ಕವು. ಎರಡು ಕಣಗಳ ಮಧ್ಯೆ ಸ್ಥಳಾವಕಾಶ ಇರುತ್ತೆ. ಆ ಸ್ಥಳಾವಕಾಶದಲ್ಲಿ ಈ ಉಪ್ಪು ಮತ್ತು ಸಕ್ಕರೆ ವಿಲೀನ ಆಗೋದ್ರಿಂದ ನೀರಿನ ಮಟ್ಟ ಏನಾಗಿಲ್ಲ, ಜಾಸ್ತಿ ಆಗಿಲ್ಲ ಅಂತ ತಿಳ್ಕೊಬೋದು. ನಮ್ಮ ತಲೆಯಲ್ಲಿ ಏನಿತ್ತು ಸರ್, ನಾವು ನೀರಿಗೆ ಉಪ್ಪು ಸಕ್ಕರೆ ಹಾಕ್ತಾ ಹೋದರೆ ಅದ್ರದ್ದು ಜಾಸ್ತಿ ಆಗ್ತದೆ ಅಂತ ನಮ್ಮಲ್ಲಿ ಕಾನ್ಸೆಪ್ಟ್ ಇತ್ತು. ಬಟ್ ಉಪ್ಪು ಮತ್ತು ಸಕ್ಕರೆ ಯಾವ ಜಾಗದಲ್ಲಿ ಹೋಯ್ತು? ನೀರಿನ ಅಣುಗಳ ಮಧ್ಯೆ ಸ್ಥಳಾವಕಾಶ ಇರುತ್ತೆ. ಆ ಸ್ಥಳಾವಕಾಶದಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಸೊ ಆದ್ದರಿಂದ ನೀರಿನ ಲೆವೆಲ್ ರೈಸ್ ಆಗಲಿಲ್ಲ ಅಂತ ನಾವು ತಿಳ್ಕೊಬೋದು.